ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟಲ್ಲಿ ಯಾವ ಕೆಲಸದ ಬಗ್ಗೆ ಅಂತ ತೋರಿಸ್ತೀನಿ. ಯಾಕೆಂದರೆ ಗೊಬ್ಬರ ಕೊಡ್ತಾಯಿದ್ನಲ್ಲ, ಗೊಬ್ಬರ ಕೊಡೋದು ಇನ್ನೊಂದು ಸ್ವಲ್ಪ ಉಳಿದಿದ್ದು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ಅವತ್ತು ಸಾಯಂಕಾಲನೇ ಬಂದು ನಾನು ಮಿಕ್ಕಿರೋ ಗಿಡಗಳಿಗೂ ತೋರಿಸಿದ್ನಲ್ಲ, ಇಷ್ಟು ಗಿಡಗಳಿಗೆ ಕೊಡಬೇಕು ಅಂತ, ಅವಕ್ಕೂ ಕೊಟ್ಟಾಯಿತು. ಅದರಲ್ಲಿ ಚಿಕ್ಕ ಪಾಟಲ್ಲಿ ಹಾಕಿರೋವು ರೀಪಾಟ್ ಮಾಡಬೇಕು ಅಂದ್ಕೊಂಡಿದ್ನಲ್ಲ, ಅವಕ್ಕೆ ಮಾತ್ರ ಕೊಟ್ಟಿಲ್ಲ. ಇನ್ನು ಒಡೆದೋಗಿರೋ ಪಾಟ್ ಒಂದಿತ್ತು, ಅದಕ್ಕೂ ಕೊಟ್ಟಿಲ್ಲ. ಅದು ಮಿನಿ ಜಾಮ ಅಂತ ಬರುತ್ತೆ, ಅದು ಒಡೆದೋಗಿರೋ ಪಾಟ್ ಇತ್ತು, ಅದರಿಂದ ಅದಕ್ಕೂ ಕೊಡಲಿಲ್ಲ. ಯಾಕೆಂದರೆ ರೀಪಾಟ್ ಮಾಡೋವಾಗ ಅದಕ್ಕೆ ಮತ್ತೆ ಗೊಬ್ಬರ ಕಲಸಿ ಹಾಕ್ತೀವಲ್ಲ, ಇವಾಗ ಸದ್ಯಕ್ಕೆ ಬೇಡ ಅಂತ ಇಟ್ಟಿದ್ದೀವಿ. ಇವಾಗ ಗಾರ್ಡನಲ್ಲಿ ಅರಳಿರೋ ಹೂವು ತೋರಿಸ್ಕೊಂಡು ಎಲ್ಲ ಸ್ವಲ್ಪ ನಿನ್ನೆ ಮಾಡಿದ್ದು ರಾತ್ರಿ ಆಗೋಗಿತ್ತು. ಸಾಯಂಕಾಲ ಬಂದ್ಬಿಟ್ಟು ಅದು ಗಿಡಗಳು ಪೂರ್ತಿ ನಾನು ಎಷ್ಟಿದೆಯೋ ಅಷ್ಟು ಗೊಬ್ಬರ ಕೊಡೋಕ್ಕೆ ಒಟ್ಟು 10 kg ಗೊಬ್ಬರನೂ ಖಾಲಿ ಆಯಿತು. ಬರೀ ಹಣ್ಣಿನ ಗಿಡಗಳಿಗೆ ಮಾತ್ರ ಈ ಸರಿ ಈ ಥರ ಕೊಟ್ಟಿರೋದು. ನಾನು ಯಾವಾಗಲೂ ಏನೇ ಗೊಬ್ಬರ ಕೊಟ್ಟರು ಎಲ್ಲ ಗಿಡಕ್ಕೂ ಒಂದೇ ಥರ ಕೊಡ್ತಾಯಿದ್ದೆ. ಈ ಸರಿ ಆ ಥರ ಆಗಲಿಲ್ಲ. ತುಂಬ ದಿನ ಆಗಿತ್ತು. ಬೇರೆ ಹಣ್ಣಿನ ಗಿಡದಲ್ಲಿ ಹೂವು ಜಾಸ್ತಿ ಆಗಿ ಕಾಯಿನೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದ್ವು. ನಾವು ಗೊಬ್ಬರ ಕೊಡಲಿಲ್ಲ ಅಂದರೆ ಆ ಕಾಯಿ ಚಿಕ್ಕದ್ರಲ್ಲೇ ಹಣ್ಣಾಗಿ ಉದುರೋಗುತ್ತೆ. ಅದರಿಂದ ನಾನು ಅದನ್ನು ರೀಸೆಂಟಾಗಿ ತರಿಸ್ಬಿಟ್ಟು ಕೋಕೋಪಿಟ್ ತರಿಸೋವಾಗ ಅದು ಒಂದು 10 kg ಮಾತ್ರ ತರಿಸ್ಕೊಂಡಿದ್ದೀನಿ. ವರ್ಮಿ ಕಾಂಪೋಸ್ಟ್ 25 kg ತರಿಸಿದ್ದೀನಿ, ಅದು ನಿಧಾನವಾಗಿ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಹಣ್ಣಿನ ಗಿಡಗಳಿಗೆ ಕೊಡಲೇಬೇಕಾಗಿತ್ತಲ್ವ, ಅದಕ್ಕೆ ನೋಡಿ ಇದು ತುಂಬ ದಿನದಿಂದ ಕಾದ್ವಲ್ವ ಮೊಗ್ಗು ನೋಡಿ, ಡಬಲ್ ಪೆಟಲು, ಆದರೆ ಒಂಥರ ಟೊಮೊಟೊ ಕಲರ್ ಇದೆ. ನನ್ನ ಹತ್ರ ಡಾರ್ಕ್ ಮೆರೂನು ಇನ್ನೊಂದು ರೆಡ್ ಇದೆಯಲ್ವ, ಇದೇ ಒಂಥರ ಕಲರು. ಆಮೇಲೆ ಇದು ಡಬಲ್ ಪೆಟಲ್ ಆದರೂ ಒಂಥರ ಇದೆ, ಮೊಗ್ಗು ಮಾತ್ರ ರೌಂಡಗಿರುತ್ತೆ ಇದು. ಸ್ವಲ್ಪ ಹೂವಾಗೋಕ್ಕೆ ಲೇಟೇ ಆಗಿತ್ತು ಇದು. ನೋಡಿ ಖುಷಿ ಆಯಿತು, ಅದು ಒಂಥರ ಅಂತ. ಚಿಕ್ಕ ಗಿಡದಲ್ಲೇ ಬಿಟ್ಟಿದೆ ಅದು ಹೂವು, ದೊಡ್ಡದಾಗಿ ಬಿಟ್ಟಿದೆ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಉಡುಪಿ ಮಲ್ಲಿಗೆ ಇದು ಪ್ರೂನ್ ಮಾಡಬೇಕು ಅಂದ್ಕೊಂಡ್ನಲ್ಲ, ಮಾಡಿದೆ. ಆದರೆ ಕಟಿಂಗ್ ಇಡೋಷ್ಟು ದಪ್ಪ ಇರಲಿಲ್ಲ, ತುಂಬ ಎಳೆ ಕಡ್ಡಿ ಇದ್ವು, ಅದಕ್ಕೆ ನಾನು ಕಟಿಂಗ್ ಏನೂ ಇಡಲಿಲ್ಲ. ಆಮೇಲೆ ಜಾಜಿ ಹೂವು ಇವಾಗ ಸ್ಟಾರ್ಟ್ ಆಗಿದೆ ಒಂದೊಂದೇ ವೈಟು. ಆಮೇಲೆ ಅದ್ರ ಕಟಿಂಗು ಕೆಳಗಡೆ ಇಟ್ಟಿರೋದು. ಈ ಥರ ಜಾಜಿ ಹೂವು, ಮಲ್ಲಿಗೆ ಹೂವು ಎಲ್ಲ ಈಸಿಯಾಗಿ ಕಟಿಂಗಿಂದ ಬೆಳೆಸ್ಕೋಬೋದು. ಇನ್ನು ಮಳೆಗಾಲ ಬರುತ್ತಲ್ವ, ಕಟಿಂಗಿಂದ ಯಾವ್ಯಾವ ಗಿಡ ಬರುತ್ತೋ ಅವನ್ನೆಲ್ಲ ಕಟಿಂಗ್ ನಿಮಗೆ ಶೇಖರಣೆ ಮಾಡ್ಕೊಂಡು ಇಟ್ಟರೆ ಬರ್ತವೆ. ಮಲ್ಲಿಗೆ ಹೂವು, ಜಾಜಿ ಹೂವು, ಗುಲಾಬಿ ಹೂವು, ಆಮೇಲೆ ದಾಸವಾಳ, ಆಮೇಲೆ ಕಣಗಿಲೆ, ಇವೆಲ್ಲ ಕಟಿಂಗಿಂದ ಈಸಿಯಾಗಿ ಬರುತ್ತೆ. ಮಳೆ ಬರೋವಾಗ ನಾವು ನೋಡೋಷ್ಟು ಇರಲ್ಲ. ಆಮೇಲೆ ಅಲ್ಲಿ ಮಳೆ ಬರೋದ್ರಿಂದ ನಾವು ಗಿಡಗಳಿಗೂ ಓಡಾಡಲ್ಲ ಅಲ್ವಾ, ಎಲ್ಲೂ ಕಟಿಂಗ್ ಇಟ್ಟಿರೋವು ಶೇಕ್ ಆಗಲ್ಲ, ಬೆಳೆದ್ಬಿಡುತ್ತೆ ಮಳೆ ಬರೋಷ್ಟೊತ್ತಿಗೆ. ಆಮೇಲೆ ಇದು ಮಾವಿನ ಗಿಡ, ಮೊನ್ನೆ ಎಲೆಗಳೆಲ್ಲ ತುಂಬ ಹುಳ ಬಂದಿತ್ತು, ದೊಡ್ಡ ದೊಡ್ಡದಾಗಿರೋದು, ಅವೆಲ್ಲ ತೆಗೆದು ನೋಡಿ ಇವೆಲ್ಲ ಗೊಬ್ಬರ ಕೊಡಬೇಕು ಅಂತ ಹೇಳಿದ್ದೆ. ಆಮೇಲೆ ನಿನ್ನೆನೇ ಸಾಯಂಕಾಲ ಬಂದ್ಬಿಟ್ಟು ಇವಕ್ಕೂ ಕೊಟ್ಬಿಟ್ಟೆ. ಯಾಕೆಂದರೆ ತಿರ್ಗಾ ಬೆಳಗ್ಗೆ ಸ್ವಲ್ಪ ದೊಡ್ಡ ಕೆಲಸನೇ ಇತ್ತು, ಅದಕ್ಕೆ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು. ಇದು ಶನಿವಾರ ಬೇರೆ ಮಾಡಿದ್ದವ್ರಿಗೆ ರಜೆ ಇರಲಿಲ್ಲ, ಅದನ್ನು ಅವತ್ತು ಮಾಡಲೇಬೇಕಾಗಿತ್ತು. ಭಾನುವಾರ ಬೇರೆ ಕೆಲಸ ಮಾಡೋಕ್ಕಾಗುತ್ತೆ ಅಂತೇಳ್ಬಿಟ್ಟು ನಾನು ಶುಕ್ರವಾರ ಸಾಯಂಕಾಲ 4 ಗಂಟೆ ಬಂದರೆ 7 ಗಂಟೆವರೆಗೂ ಆಯಿತು. ಬರೀ ಗೊಬ್ಬರ ಕೊಡೋದಾದರೆ ಬೇಗನೆ ಆಗುತ್ತೆ. ನಾನು ಅದ್ರ ಜೊತೆಗೆ ಎಲೆಗಳ್ನೂ ನೋಡಿ, ಎಲ್ಲ ಒಣಗಿರೋ ಕಟಿಂಗ್ ಇದ್ದರೆ ತೆಗೆದು ಈ ಥರ ಹುಳ ಇರೋದು ನೋಡಿ ಎಲ್ಲ ತೆಗೆದು ಇಡೋಷ್ಟೊತ್ತಿಗೆ ಲೇಟ್ ಆಗ್ಬಿಡುತ್ತೆ ಗೊಬ್ಬರ ಕೊಡೋಷ್ಟೊತ್ತಿಗೆ. ಅದು ಬೇರೆ ಯಾವಾರು ಚಿಕ್ಕ ಚಿಕ್ಕ ಪಾಟು ಬೇರೆ ಕಡೆ ಇಡೋದಿದ್ರಿಗಿನ್ನ ಪಾಟಲ್ಲಿ ಇಟ್ಟಿರ್ತೀವಲ್ಲ, ಅವನ್ನು ಚೇಂಜ್ ಮಾಡಬೇಕಾಗುತ್ತೆ. ಮಾಡಿದೆ. ಆಮೇಲೆ ನೋಡಿ ಇದು ಇಷ್ಟೊಂದು ಕಾಯಿ ಆಗಿದೆ. ಹೋದ ವರ್ಷ ಭಾಳ ಕಮ್ಮಿ ಬಿಟ್ಟಿತ್ತು ಕಾಯಿ ಕೆಲಸ ನಡೆಯುವಾಗ. ಈ ಸರಿ ಪಾಪ ಗೊಂಚಲು ಗೊಂಚಲಾಗ್ಬಿಟ್ಟಿದೆ. ಅದಕ್ಕೆ ನಾವು ಎನರ್ಜಿ ಕೊಟ್ಟಿಲ್ಲ ಅಂದರೆ ಚಿಕ್ಕದ್ರಲ್ಲೇ ಹಣ್ಣಾಗ್ಬಿಡುತ್ತೆ ಅವು. ಇದು ಆರ್ಟಿಫಿಷಿಯಲ್ ಆರೆಂಜು ಅಂತ ಜ್ಯೂಸ್ ಮಾಡೋಕ್ಕೆ ಬರುತ್ತೆ, ತಿನ್ನೋಕ್ಕೆ ಬರಲ್ಲ. ಕಿತ್ತಳೆ ಹಣ್ಣು ಥರನೇ ಇರುತ್ತೆ ನೋಡೋಕ್ಕೆ, ಚಿಕ್ಕದಾಗಿರುತ್ತೆ. ಇದು ನೋಡಿ, ಇದು ಸ್ವಲ್ಪ ಪಾಟು, ಇದು ಚಿಕ್ಕದು ಸ್ಟ್ರಾಬೆರಿ ಜಾವ ಅಂತೀವಲ್ಲ, ಇದನ್ನು ರೀಪಾಟ್ ಮಾಡಬೇಕು. ಈ ಕಡೆ ಸೈಡ್ ಇರೋದು ರೀಪಾಟ್ ಮಾಡಬೇಕು. ಇನ್ನೂ ಒಂದು ಚಿಕ್ಕ ಪಾಟಲ್ಲಿದೆ, ಅದು ಇದು ಬೀಜದಿಂದ ಬಂದಿರೋದು, ಅದನ್ನು ರೀಪಾಟ್ ಮಾಡೋಕ್ಕೆ ಹೋಗಲ್ಲ ಇವಾಗ ಸದ್ಯಕ್ಕೆ. ಯಾಕೆಂದರೆ ಬೀಜದಿಂದ ಬಂದಿರೋದು 5 ವರ್ಷಕ್ಕೆ ಹಣ್ಣು ಬಿಡುತ್ತೆ, ರೀಪಾಟ್ ಮಾಡಿದರೂ ಪ್ರಯೋಜನ ಇರಲ್ಲ. ಇವು ಕಸಿ ಗಿಡಗಳು ರೀಪಾಟ್ ಮಾಡಿದ್ರೆ ಹಣ್ಣುಗಳು ಬಿಡ್ತಾ ಇರ್ತಾವಲ್ವ, ಅದಕ್ಕೆ ಅವಕ್ಕೆ ಎನರ್ಜಿನೂ ಸಾಕಾಗುತ್ತೆ, ಜಾಗನೂ ಸಾಕಾಗುತ್ತೆ ಬೇರೆ ಇಳ್ಕೊಳಕ್ಕೆ ಅಂತ. ನೋಡಿ ಇಲ್ಲೆಲ್ಲ ನಾನು ಕಸಿ ಗಿಡ ಎಲ್ಲ, ಇದು ಚೇಪೆ ಗಿಡಗಳು 4 ಇಟ್ಟಿದ್ದೀನಿ, ಮುಂದ್ಗಡೆ 2 ಇದೆ, ಇನ್ನೂ ಒಂದು ಅದು ಬೀಜದಿಂದ ಬಂದಿರೋದು. ಒಟ್ಟು 6 ಗಿಡ ಇದೆ ಚೇಪೆಕಾಯಿ. ಆಮೇಲೆ ಅಲ್ಲೊಂದಿದೆ ಡ್ರಮ್ಮಲ್ಲಿ ಒಂದು, ಫಸ್ಟು ತೋರಿಸಿದ್ನಲ್ಲ ಪದ್ಲು ಹಿಡಿಯೋದಾಗೆ ಅಲ್ಲೊಂದು. ಇದರಲ್ಲಿ ಕಸಿ ಗಿಡನೇ ಜಾಸ್ತಿ. ಅದರಲ್ಲಿ ನಾನು ಒಂದು ಬೀಜದಿಂದ ಬಂದಿರೋ ಗಿಡಕ್ಕೆ ಕಸಿ ಮಾಡಿ ಬೆಳೆಸಿರೋ ಗಿಡ ಒಂದು, ಇನ್ನು ಮಿಕ್ಕಿದ್ದು ಆನ್ಲೈನಲ್ಲಿ ತರಿಸಿದ್ವು ಅಷ್ಟು. ಆಮೇಲೆ ಇದು ದವನ ಇತ್ತು, ಕಟ್ ಮಾಡಿದೆ, ಎಲ್ಲ ಒಣಗಿತ್ತು ಅಂತ. ಅದರಲ್ಲೊಂದು ರೋಜಾ ಕಟ್ಟಿಂಗ್ ಯಾವಾಗಲೂ ಇಟ್ಟಿದ್ದೆ ಅನಿಸುತ್ತೆ, ಅದು ಚಿಗುರಿದೆ, ಅಂದರೆ ಹೂವು ಬಿಟ್ಟಿಲ್ಲ. ಹೂವು ಬಂದರೆ ಗೊತ್ತಾಗುತ್ತೆ ಅದು ಯಾವ ಕಲರು ಅಂತ. ರೋಜಾ ಗಿಡಗಳು ಕ್ಲೀನ್ ಮಾಡ್ಬೇಕಾದ್ರೆ ನನಗೆ ಅಲ್ಲಿ ಸೈಡ ಹಿಂದ್ಗಡೆನೋ ಪಕ್ಕದಲ್ಲೋ ಯಾವ ಪಾಟ್ ಇದ್ದರೆ ಕಟಿಂಗ್ ಇದ್ದರೆ ಇಟ್ಬಿಡ್ತೀನಿ, ಬಿಸಾಕಕ್ಕೆ ಮನ್ಸು ಬರೋಲ್ಲ. ಅದು ಯಾರಿಗಾರು ಕೊಡೋಕ್ಕೂ ಆಗುತ್ತೆ. ಅಕಸ್ಮಾತ್ ನನ್ನ ಹತ್ರ ಹೂವು ಇಲ್ಲ ಅಂದಾಗ ಉಳಿಯುತ್ತಲ್ಲ ಅನ್ನೋ ಇದಕ್ಕೆ ನಾನು ಕಟಿಂಗು ಚಿಕ್ಕ ಕಟಿಂಗ್ ಆದ್ರೂ ಎಸೆಯಲ್ಲ, ಅದನ್ನು ನೀರಲ್ಲಿ ಇಟ್ಬಿಟ್ಟು ನನಗೆ ಟೈಮ್ ಇದ್ದಾಗ ಅವನ್ನ ಚಿಕ್ಕ ಪಾಟಲ್ಲಿ ಕಟಿಂಗ್ ಇಡ್ತೀನಿ. ನೋಡಿ ಇವೆಲ್ಲ ನಾನು ಗೊಬ್ಬರ ಕೊಟ್ಟಾದಮೇಲೆ ನೀವು ಪಾಟ್ ನೋಡಿದ್ರೆ ಗೊತ್ತಾಗುತ್ತೆ. ತಿರ್ಗಾ ಬೆಳಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ರಾತ್ರಿ ಮಾಡೋಕ್ಕಾಗಲಿಲ್ಲ. ನೋಡಿ ಇದರಲ್ಲೂ ಎಷ್ಟೊಂದು ಹೂವು ಇದೆ, ಕೆಳಗಡೆನೇ ಕಾಯಿ ಇದಾವೆ, ತೋರಿಸ್ತೀನಿ. ಅದರಿಂದನೇ ನಾನು ತಕ್ಷಣ ಇವಕ್ಕೆಲ್ಲ ಫಸ್ಟು ಗೊಬ್ಬರ ಕೊಟ್ಟಿದ್ದು. ಕೆಲಸ ಆಗೋವರೆಗೂ ನಿಂತರೆ ಇವು ಕಾಯೆಲ್ಲ ಉದುರೋಗುತ್ತೆ ಅನಿಸುತ್ತೆ. ಹೋದ ಸರಿ ಕಾಯಿ ತುಂಬ ಆಗಿತ್ತು ಇದರಲ್ಲಿ, ನಾವು ಪಿಂಕ್ ಇರೋ ಜಾಮ್ ಒಳಗಡೆ ಪಿಂಕ್ ಇರುತ್ತಲ್ಲ ಆ ಥರದ್ರಲ್ಲಿ. ಆದರೆ ಎಲ್ಲ ಕಾಯಿ ಉದುರೋಯ್ತು, ಎನರ್ಜಿ ಇಲ್ಲದೆ ಗೊಬ್ಬರ ಕೊಡದೆ. ಅದಕ್ಕೆ ಈ ಸರಿ ಅದಾಗೋದು ಬೇಡ ಅಂತೇಳ್ಬಿಟ್ಟು ನಾನು ಕುರಿ ಗೊಬ್ಬರ ಆದರೆ ಸ್ವಲ್ಪ ದಿನ ನಿಧಾನವಾಗಿ ಮಳೆ ಬಂದ್ರೂ ಅವಕ್ಕೆ ಸಿಗುತ್ತೆ, ನಿಧಾನವಾಗಿ ಇದು ಬಿಡುತ್ತೆ ಅದು. ಅದರಿಂದ ನಾ ಕುರಿ ಗೊಬ್ಬರ ಹಣ್ಣಿನ ಗಿಡಗಳೇ ತುಂಬ ಒಳ್ಳೆಯದು. ಯಾರೇ ಹಣ್ಣಿನ ಗಿಡಕ್ಕೆ ಕುರಿ ಗೊಬ್ಬರ ಕೊಡಿ, 3 ತಿಂಗಳು ಅಥವಾ 4 ತಿಂಗಳು ಕೂಡ ನೀವೇನು ಕೊಡದೇ ಇದ್ರೂ ಸರಿ ಹೋಗುತ್ತೆ. ನಿಧಾನವಾಗಿ ರಿಲೀಸ್ ಆಗುತ್ತಲ್ವ ಅದು, ಅದರಿಂದ ಸರಿ ಹೋಗುತ್ತೆ. ಇದು ನಾವು ತಂದಿರೋದು ಸ್ವಲ್ಪ ಜಾಸ್ತಿ ಡಿಕಂಪೋಸ್ಟ್ ಆಗಿದೆ, ಅಷ್ಟು 3-3 ತಿಂಗಳು ಇರೋಷ್ಟು ಆಗಲ್ಲ ಅಂತ ಅನಿಸುತ್ತೆ ನನಗೆ. ಮತ್ತೆ ನೋಡ್ತೀನಿ, ನೋಡಿ ಮಳೆ ಯಾವಾಗಾರು ಇಲ್ದಾಗ ಸ್ವಲ್ಪ ವರ್ಮಿ ಕಂಪೋಸ್ಟು ಇದೆಯಲ್ಲ ಅದನ್ನು ಕೊಟ್ಟರೆ ಸರಿ ಹೋಗುತ್ತೆ. ಇವಾಗ ನಾವು ಈ ಥರ ಹೂವು ಹಣ್ಣು ಬಿಡಬೇಕಾದ್ರೆ 15 ದಿನ ತಿಂಗಳಿಗೊಂದು ಸರಿ ನಾವೇನಾದ್ರು ಎನರ್ಜಿ ಕೊಡ್ತಾಯಿದ್ರೆ ಅವು ಕಾಯಿಗಳು ಒಳ್ಳೆ ಸೈಜು ಬರುತ್ತೆ, ಕಾಯಿ ಉದುರಲ್ಲ, ಹೂವನೂ ಉದುರಲ್ಲ, ಕಾಯಿ ಆಗುತ್ತೆ ಎಲ್ಲ ಹೂವು ಬಂದಿರೋವು. ನಾವು ಪಾಟಲ್ಲಿ ಬೆಳೆಸೋದಕ್ಕೆ. ಆಮೇಲೆ ಒಂದು ಸರಿ ನಾವು ಹಣ್ಣು ಬಂದಾದಮೇಲೆ ಅವನ್ನ ಲೈಟಾಗಿ ಪ್ರೂನ್ ಮಾಡ್ಕೋಬೇಕು ಯಾವುದೇ ಗಿಡ ಆದರೂ. ಯಾಕೆಂದರೆ ಅವನ್ನ ಅದೇ ಥರ ಬೆಳೆಯೋಕ್ಕೆ ಬಿಟ್ಟರೆ ತುಂಬ ಬುಷಿಯಾಗಿ ದೊಡ್ಡದಾಗಿ ನಾವು ಪಾಟಲ್ಲಿ ಬೆಳ್ಸೋಕ್ಕಾಗಲ್ಲ. ಅದರಿಂದ ನಾವು ಹಣ್ಣು ಬಿಟ್ಟಾದಮೇಲೆ ಎಲ್ಲ ಹಣ್ಣು ಆಯಿತು ಅಂತ ಅಂದಾಗ ಲೈಟಾಗಿ ಪ್ರೂನ್ ಮಾಡ್ಕೊಂಡ್ರೆ ಅದು ಬುಷಿಯಾಗಿ ಬರುತ್ತೆ. ಪ್ರೂನ್ ಮಾಡೋದ್ರಿಂದ ಮತ್ತೆ ಹೊಸ ಚಿಗುರು ಬಂದ್ಬಿಟ್ಟು ಅಲ್ಲಿಂದ ಮತ್ತೆ ಹೂವು ಶುರುವಾಗುತ್ತೆ. ಹಣ್ಣಿನ ಗಿಡದಲ್ಲೇ ಆ ಥರ ಮಾಡ್ಕೋಬೇಕು. ಆಮೇಲೆ ವರ್ಷ 2 ವರ್ಷಕ್ಕೊಂದ್ಸರಿ ರೀಪಾಟ್ ಮಾಡ್ಕೋಬೇಕು. ಯಾಕೆಂದರೆ ಅದರಲ್ಲಿ ಬೇರು ತುಂಬ ಬಂದುಬಿಟ್ಟಿರುತ್ತೆ. ನಾವು ತೆಗೆದ್ಬಿಟ್ಟು ಒಂಚೂರು ಬೇರೆಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ಅದಕ್ಕೆ ವೇಸ್ಟು ಗೊಬ್ಬರ ಎಲ್ಲ ಕಲಸಿ ಮತ್ತೆ ರೀಪಾಟ್ ಮಾಡೋದ್ರಿಂದ ಆ ವರ್ಷ ಅದಕ್ಕೆ ಮತ್ತೆ ಹಣ್ಣು ಬಿಡೋಕ್ಕೆ ಎನರ್ಜಿ ಸಾಕಾಗುತ್ತೆ. ಇದು ನಿಂಬೆ, ಇದು ಮಾವಿನ ಗಿಡದಲ್ಲಿ ನಿನ್ನೆ ಹಣ್ಣು ಕಿತ್ತಿ ಚಿಕ್ಕದ್ರಲ್ಲೇ ಹಣ್ಣು ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ, ಅದರಲ್ಲಿ ಕಾಯಿ ಎರಡು ಬಿಟ್ಟಿದ್ದೀನಲ್ಲ ದೊಡ್ಡವಾಗಿರೋವು, ಅವು ಇನ್ನೂ ಕಲರ್ ಬಂದಿಲ್ಲ. ಅವು ಹಣ್ಣು ಗಿಡದಲ್ಲೇ ಆದಮೇಲೆ ಕೀಳೋಣ ಕಲರ್ ಬಂದಮೇಲೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆ ಸೈಜ್ ಬಂದಿದ್ದಾವೆ ಅವು, ಸರಿಯಾದ ಸೈಜ್ ಬಂದಿದ್ದಾವೆ. ತೋಟಗಳಾಗ ಯಾವ ಸೈಜ್ ಬರುತ್ತೋ ಅದೇ ಸೈಜ್ ಬಂದಿದ್ದಾವೆ ನೋಡಿ. ಇವೆಲ್ಲ ಮತ್ತೆ ತೋರಿಸ್ತಾ ಇದ್ದೀನಿ ಎಷ್ಟು ಕಾಯಿ. ಇದು ಪಿಂಕ್ ಒಳಗಡೆ ಇರೋದು. ಇದು ಚಿಕ್ಕ ಗಿಡ ನಮ್ಮ ಅಣ್ಣ ಕೊಡಿಸಿದ್ದದು, 50 ರೂಪಾಯಿ ಕೂಡ. ಅವ ನರ್ಸರಿ, ಗೌರ್ಮೆಂಟ್ ನರ್ಸರಿಗೆ ಹೋದಾಗ ಎಲ್ಲೋ ಹೆಸರುಘಟ್ಟಾಗ ಎಲ್ಲೋ ಹೋದಾಗ ತಂದಿದ್ದದು. ಅವ್ರ ಮನೆಯಲ್ಲಿ ಹೋಯ್ತದು. ನಮ್ಮ ಮನೇಲಿ ಅವತ್ತಿಂದ ಅವ್ರು ಕೊಡಿಸ್ದಾಗ ಒಂದು 6 ತಿಂಗಳಿಂದನೂ ಶುರುವಾಯಿತು ಕಾಯಿ. ಇವತ್ತಿನವರೆಗೂ ಚೆನ್ನಾಗೇ ಕಾಯಿ ಬಿಡುತ್ತೆ, ತುಂಬಾ ಕಾಯಿ ಬಿಡುತ್ತೆ. ಆದರೆ ಆ ಟೈಮಿಗೆ ನಾವೇನಾದ್ರು ಗೊಬ್ಬರ ಕೊಡಬೇಕು. ಅದೇ ಗಿಡನೇ ನಮಗೆ ಗೊಬ್ಬರ ಕೊಡದೆ ಹೋದ ಸರಿ ಗಿಡದ ತುಂಬ ಕಾಯಿದ್ರೂ ಕೆಲಸ ಮಾಡೋರೆಲ್ಲ ನೋಡಿಬಿಟ್ಟು ಎಷ್ಟೊಂದು ಕಾಯಿ ಬಿಟ್ಟವೆ ಅಂತ ಇದ್ದರು. ಆದರೆ ದಿನ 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 ಚಿಕ್ಕ ಚಿಕ್ಕದ್ರಲ್ಲೇ ಉದುರೋಗ್ಬಿಟ್ಟು ಒಂದು ಗೋಲಿ ಗಾತ್ರ ಆಗಿ ಉದುರೋಗೋದು. ಸುಮಾರು ಒಂದು 5-6 ಕಾಯಿ ಉಳ್ಕಂತಷ್ಟೇ, ಅದು ಜಾಸ್ತಿ ಉಳೀಲಿಲ್ಲ. ಇದೊಂದು ನಾನು ರೀಪಾಟ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಮೇಲ್ಗಡೆ ಗ್ರಿಲ್ ಇರೋದ್ರಿಂದ ಬಂದು ಅವನ್ನ ಹೂವು ಆಗಕ್ಕೆ ಬಿಡ್ತಾಯಿಲ್ಲ. ಅದೊಂದು ಡ್ರಮ್ಮು ಬೇರೆ ಕಡೆ ಇಡೋಣ ಅಥವಾ ಡ್ರಮ್ಮಿಂದ ಆ ಗಿಡ ತೆಗೆದ್ಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಒಂದೊಂದು ಸರಿ ತೆಗಿಲ್ಲ ಅನಿಸುತ್ತೆ, ಒಂದೊಂದು ಸರಿ ಬೇಡ ಇರಲಿ ಅಷ್ಟು ದೊಡ್ಡ ಗಿಡ ಅನಿಸುತ್ತೆ. ಏನು ಮಾಡಬೇಕು ಅಂತ ಇನ್ನೂ ಮನಸ್ಸು ಡಿಸೈಡ್ ಮಾಡಿಲ್ಲ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ಹೇಳಿ. ಇದು ಸಪೋಟ ಗಿಡ, ನಾನು ನೇರಳೆ ಹಣ್ಣಿನ ಗಿಡ ಖಾಲಿ ಮಾಡಿಬಿಟ್ಟು ಈ ಸಪೋಟ ಗಿಡ ಮಾತ್ರ ಈ ಸರಿ ರೀಪಾಟ್ ಮಾಡೇ ಮಾಡ್ತೀನಿ. ಇಲ್ಲಾಂದರೆ ಅದಕ್ಕೆ ಎನರ್ಜಿ ಸಾರಲ್ಲ. ನೇರಳೆ ಹಣ್ಣಿಂದು ಹಾಕಿ ವೇಸ್ಟು, ಇಷ್ಟು ವರ್ಷ ಸಾಕಿನೂ ವೇಸ್ಟ್. ಅದು ಕಾಯಿ ಬಿಡಲಿಲ್ಲ, ಅದಕ್ಕೆ ಮಳೆನೂ ಹೊಡೆದೆ ಎಲ್ಲ ನೋಡಿದೆ, ಆದರೆ ಅದು ಗೊಡ್ಡು ಗಿಡ ಅನಿಸುತ್ತೆ. ಅದರಿಂದ ಎಲ್ಲೂ ಒಂದು ಕಾಯಿ ಬರಲಿಲ್ಲ, ಹೂವು ಬರಲಿಲ್ಲ. ಇದು ನೋಡಿ ಬೀಜದಿಂದ ಬಂದಿದ್ದು. 5 ವರ್ಷ ಆಗತ್ಲೇ ಇದು ಕಾಯಿ ಬಿಡೋಕ್ಕಾಗಲೇ 3 ವರ್ಷ ಆಯಿತು. ಫಸ್ಟ್ ವರ್ಷ ಒಂದೇ ಒಂದು ಬಿಡ್ತು, ಸೆಕೆಂಡ್ ವರ್ಷ ನಿಧಾನವಾಗಿ ಜಾಸ್ತಿ ಹಾಕ್ಕೊಂಡೇ ಬಂತು. ಆಮೇಲೆ ಕಾಯಿನೂ ತುಂಬ ಒಳ್ಳೆ ಸೈಜ್ ಇರುತ್ತೆ, ಒಳಗಡೆ ವೈಟ್ ಇರುತ್ತೆ, ಆಮೇಲೆ ಸ್ವೀಟ್ ತುಂಬ ಇರುತ್ತೆ ಅದು. ಆಮೇಲೆ ಇದು ವಾಟ್ರ್ ಆಪಲ್ಲು. ವಾಟ್ರ್ ಆಪಲ್ಲು ನೋಡಿ ಕೆಳಗಡೆ ಬೆಳೆದಿರೋ ಬ್ರಾಂಚಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ತುಂಬ ಖುಷಿಯಾಗಿ ಬೆಳೆದಿತ್ತು ಮಣ್ಣು ಕಾಣ್ದಂಗೆ, ಅದಕ್ಕೆ ಎಲ್ಲ ಕಟ್ ಮಾಡಿದ್ದೀನಿ. ಚಿಕ್ಕ ಪಾಟಲ್ಲಿ ಅಷ್ಟೊಂದು ಎಲೆಗಳು ಬ್ರಾಂಚಸ್ಸು ಇದ್ದರೆ ಕಷ್ಟ. ಇದು ಆಪಲ್ ಗಿಡ ತುಂಬ ಉದ್ದ ಬೆಳೀತಾ ಇದೆ. ಇದು ಲಕ್ಷ್ಮಣ ಫಲ. ಒಂದು ಸರಿ ಅಲ್ಲಿದ್ದಾಗ ಒಂದು ಕಾಯಿ ತೋರಿಸ್ದೆ ಹೂವು ಆಗಿರೋದು, ಅದು ಉದುರೋಯ್ತು. ಇವಾಗ ಇನ್ನೂ ಒಂದು ಹೂವು ಕಾಣಿಸುತ್ತೆ. ಇದರಲ್ಲಿ ಹೂವು ಆಗ್ತಾಯಿದ್ದಾವೆ, ಕಾಯಿ ಆಗ್ತಾಯಿದ್ದಾವೆ. ಆದರೆ ಅದಕ್ಕೆ 2 ವರ್ಷ ಆಯಿತು ಅನಿಸುತ್ತೆ. ರೀಪಾಟ್ ಮಾಡಬೇಕು, ನೋಡಬೇಕು ಒಂದೊಂದೇ ಗಿಡಕ್ಕೆ ಯಾವ್ಯಾವ ರೀಪಾಟ್ ಅವಶ್ಯಕತೆ ಇದೆಯೋ ನೋಡಿ ನೋಡಿ ಟೈಮ್ ಇದ್ದಾಗೆಲ್ಲ. ಅದು ಟೈಮು ಅಂದರೆ ಭಾನುವಾರ ಒಂದೇ ದಿನ ನನಗೆ ಮಾಡೋಕ್ಕಾಗೋದ ರೀಪಾಟೆಲ್ಲ. ದೊಡ್ಡ ದೊಡ್ಡ ಗಿಡಗಳು ಅಲ್ವ, ಅವಕ್ಕೆ ವೇಸ್ಟೆಲ್ಲ ಹೊಂದಿಸ್ಕೊಂಡು ಮಾಡೋಕ್ಕೆ ಲೇಟಾಗುತ್ತೆ. ಮಾಡ್ತೀನಿ ಒಟ್ಟು. ಆಮೇಲೆ ಇದಿವತ್ತು ಈ ಬಾಳೆ ಗಿಡ ಹೇಳಿದ್ನಲ್ಲ, ದೊಡ್ಡದು ಒಂದು ಚಿಕ್ಕದ್ರಲ್ಲಿ ಇಟ್ಟಿದ್ದೀನಿ ಅಂತೇಳಿ, 18 ಇಂಚಸ್ಸು ಗ್ರೋ ಬ್ಯಾಗು ಅದರಲ್ಲಿ ಶಿಫ್ಟ್ ಮಾಡ್ತೀನಿ ಅಂತ. ನೋಡಿ ಇದೇನೆ ಮಧ್ಯೆ ಇರೋದು, ಅದನ್ನು ತೆಗಿತೀವಿ ಇವತ್ತು. ತೆಗೆದ್ಬಿಟ್ಟು ಫಸ್ಟು ನೆನ್ನೆ ಕ್ಲೀನ್ ಮಾಡ್ಬೇಕಾದ್ರೆ ಒಂಚೂರು ಮಣ್ಣಿದೆ, ಒಂದೆರಡು ಟಬ್ಬು ರೆಡಿ ಮಾಡ್ತೀವಿ. ಆ ಮಣ್ಣಿಗೆ ಟಬ್ ರೆಡಿ ಮಾಡಿದ ಮೇಲೆ ಬಾಳೆ ಗಿಡ ತೆಗೆದ್ಬಿಟ್ರೆ ಅದರಲ್ಲಿರೋ ಮಣ್ಣನ್ನು ಬೇಕಾದಷ್ಟು ಆಗುತ್ತೆ. ಆಮೇಲೆ ಅದನ್ನು ಸ್ವಲ್ಪ ಗೊಬ್ಬರ, ಕೋಕೋಪೀಟು ಎಲ್ಲ ಕಲಸೋದ್ರಿಂದ ಆ ಮಣ್ಣು ಹೆಚ್ಕೊಳ್ಳುತ್ತೆ. ಆಮೇಲೆ ಇಲ್ಲಿ ಮಾವಿನ ಗಿಡ, ಇದು ಬೀಜದಿಂದ ಬಂದಿರೋದು. ಆದರೆ 2 ಸರಿ ಹೂವು ಬಿಡ್ತು, ಕಾಯಂತೂ ಬಿಟ್ಟಿಲ್ಲ. ಇವಾಗ ನೋಡಿ ಎಲ್ಲ ಇದರಲ್ಲಿ ಜಾಗ ಸಾಲಲ್ಲ ಅನ್ನಿಸ್ತು ಗಿಡ. ನಾನು ಅವರು ಹೊರಗಡೆ ಹೋಗಿದ್ದರು ಏನೋ ತರೋಕ್ಕೆ, ಅಷ್ಟರೊಳಗೆ ನೋಡಿ ಅದ್ರ ಮೇಲೆ ಒಂಚೂರು ಎಷ್ಟು ತೆಗಿಯೋಣ ಅಂತ ನೋಡಿದ್ರೆ ಎಷ್ಟು ಉದ್ದುದ್ದಕ್ಕೆ ಹಾಕ್ಬಿಟ್ಟಿದ್ದಾರೆ. ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದರೆ ಎಷ್ಟೊತ್ತಿಗೆ ಕೊಳ್ತೋಗಿರೋದು. ಆ ಥರ ಉದ್ದುದ್ದ ಜಾಸ್ತಿ ಹೆಂಗಿದ್ದಿದ್ದು ಹಂಗೆ ಗಿಡನ ತಂದು ಹಾಕ್ಬಿಟ್ರೆ ಕೊಳೆಯೋಕ್ಕೆ ಲೇಟಾಗುತ್ತೆ. ಅದಕ್ಕೆ ನೋಡಿ ಇದು ಇಷ್ಟು ದೊಡ್ಡದಾಗಿದೆಯಲ್ಲ, ಅದು ಜಾಗ ಸಾಲಲ್ಲ ಅಂತ ಅಷ್ಟು ತೆಗೆದೆ ನಾನು. ತೆಗೆದ್ಬಿಟ್ಟು ಅದು ಇವಾಗ ರೀಪಾಟ್ ಮಾಡ್ತೀವಲ್ಲ ಯಾವ್ದಾದ್ರು ಪಾಟ್ಗಳಿಗೆ ಅಥವಾ ಟಬ್ಬುಗಳಿಗೆ, ಅವಾಗ ಕಟ್ ಮಾಡಿ ಹಾಕ್ತೀನಿ. ಇವಾಗ ಅದನ್ನು ಪಾಟೆಲ್ಲ ಇದು ಗ್ರೋ ಬ್ಯಾಗ್ ರೆಡಿ ಮಾಡಿದ್ದೀವಿ, ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀವಿ. ಸ್ವಲ್ಪ ಜಾಗ ಎಕ್ಸ್ಟ್ರಾ ಬೇಕು ಅಂತ ಅದನ್ನು ಖಾಲಿ ಮಾಡಿದ್ದು ಅಷ್ಟೇ, ಹಾಕಿರೋ ವೇಸ್ಟು. ಇವಾಗ ಇದನ್ನು ತೆಗೆದೆ ನೋಡಿ, ತೆಗೆದ್ರೆ ಇದು ಈಸಿಯಾಗಿ ಬಂತು. ನನ್ನ ಮಗ ಆಮೇಲೆ ನಮ್ಮ ಅಳಿಯ ಸೇರಿಸ್ಬಿಟ್ಟು ಇಲ್ಲಿ ಇಳಿಸಿದ್ರು. ಅದಾದಮೇಲೆ ನಮ್ಮ ಅಳಿಯ ನಾನು ಆ ಮಣ್ಣು ತೆಗೆದ್ವಿ. ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ತೆಗಿಯೋಕ್ಕೆ ಕಷ್ಟನೇ ಆಗಲಿಲ್ಲ ನಮಗೆ. ನಾನು ಇದೇ ಕಷ್ಟ ಆಗುತ್ತೆ ಎಷ್ಟು ದೊಡ್ಡ ಗಿಡ ಅಂದ್ಕೊಂಡೆ, ಆದರೆ ಮಣ್ಣು ತುಂಬ ಲೂಸಾಗಿತ್ತು. ಇದರಲ್ಲಿ ಬರೀ ವೇಸ್ಟ್ ಹಾಕಿ ನಾನು ಚಪ್ರದವರೆಕಾಯಿ ಹಾಕಿದ್ದೆ ಹೋದ ವರ್ಷ ಇದರಲ್ಲಿ ನಮ್ಮ ತಂಗಿ ಊರಿಗೆ ಹೋಗೋಷ್ಟ್ರೊಳಗೆ. ಆದರೆ ಚಪ್ರದವರೆಕಾಯಿ ನಾನು ಬರೋಷ್ಟೊತ್ತಿಗೆ ಕೆಲಸ ಶುರುವಾಯಿತು. ಅದು ಕಾಯಿ ಬಿಡೋಷ್ಟೊತ್ತಿಗೆ ಕಟ್ ಮಾಡಿಬಿಟ್ವಲ್ಲ, ಆವಾಗ ಗ್ರೋ ಬ್ಯಾಗ್ ಖಾಲಿ ಇದೆ ಅಂತೇಳ್ಬಿಟ್ಟು ಇದ್ರ ಸಸಿ ಇತ್ತು, ಬಾಳೆ ಸಸಿ ತುಂಬ ದಿನ ಆಗಿತ್ತು, ಇಡಬೇಕು ಅಂಥೇಳಿ ಬದುಕಿಸ್ಕೋಬೇಕು ಅನ್ನೋದಕ್ಕೆ ಇದರಲ್ಲಿ ಇಟ್ಬಿಟ್ಟೆ. ಅದರಲ್ಲೇ ಬೆಳೀತು. ಆ ಕೆಲಸ ನಡೆಯೋದು ಮಾಡೋವಾಗ ಆಗಲಿಲ್ಲ, ಯಾಕೆಂದರೆ ಎಲ್ಲ ಮುಗಿದ ಮೇಲೇ ಇಷ್ಟು ದೊಡ್ಡ ಗಿಡಗಳು ನಾವು ಪರ್ಮನೆಂಟ್ ಜಾಗ ತೋರಿಸ್ಬೇಕಲ್ವ, ಆದ್ದರಿಂದ ಅದರಲ್ಲೇ ಇಟ್ಟಿದ್ದೆ. ಇವಾಗ ಅದರಲ್ಲೇ ಇಟ್ಟರೆ ಹಣ್ಣು ಬಿಡೋಕ್ಕೆ ಜಾಗ ಸಾಲಲ್ಲ ಅಂತ ಅಂದ್ಕೊಂಡೆ. ಯಾಕೆಂದರೆ ನನಗಿನ್ನ ಮೊದಲೇ ಮಹೇಶಂಗೆ ಕೊಟ್ಟಿದ್ದೀನಿ. ಮಹೇಶ್ ದೊಡ್ಡ ಡ್ರಮ್ಮಲ್ಲಿಟ್ಟು ಆಗಲೇ ಹೂವಾಗಿ ಕಾಯಿ ಬಿಡ್ತಾ ಇದೆಯಂತೆ. ನೀವು ದೊಡ್ಡದ್ರ ಶಿಫ್ಟ್ ಮಾಡಿ ಅಂತ ಅವನು ಹೇಳ್ದ, ನನಗೂ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ತೆಗೆದ್ಬಿಟ್ಟು 18 ಇಂಚಸ್ ಗ್ರೋ ಬ್ಯಾಗಲ್ಲಿ ಹಾಕಿದ್ರೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದು ಡ್ರಮ್ಮು ಅಷ್ಟೇ ಮಣ್ಣು ಹಿಡಿಯುತ್ತೆ. ಆಮೇಲೆ ಅದರಲ್ಲಿ ನಾವು ರೀಪಾಟ್ ಮಾಡೋದು ಅದು ತೆಗೆದ್ಬಿಟ್ಟು ಇಡೋದು ಈಸಿ ಆಗುತ್ತೆ. ಹಿಂದ್ಗಡೆ ಗ್ರೋ ಬ್ಯಾಗೆಲ್ಲ ಸ್ವಲ್ಪ ಪ್ರೆಸ್ ಮಾಡಿ ಮಣ್ಣು ತೆಗಿಬೋದು. ಆಮೇಲೆ ವೇಸ್ಟ್ ಹಾಕೋದ್ರಿಂದ ಜಾಸ್ತಿ ಮಣ್ಣನ್ನು ಲೂಸ್ ಇರುತ್ತೆ, ತೆಗಿಯೋಕ್ಕೂ ಈಸಿ ಆಗುತ್ತೆ ಅಂತ ನಾನು ಇಷ್ಟು ದಿನ ಆ ಗ್ರೋ ಬ್ಯಾಗ್ಗೆ ಬರೀ ವೇಸ್ಟ್ ಹಾಕ್ಕೊಂಡೇ ಇದ್ದಿದ್ದಲ್ವ. ಇವಾಗ ನೋಡಿ ಮಣ್ಣು ನಾವು ಚಾಕು ಏನೂ ಹಾಕದೆ, ಯಾಕೆಂದರೆ ಬೇರು ಡಿಸ್ಟರ್ಬ್ ಆಗಬಾರ್ದು, ದೊಡ್ಡ ಗಿಡ ಅಲ್ವಾ, ಅದಕ್ಕೆ ಬೇರು ಡಿಸ್ಟರ್ಬ್ ಆಗಬಾರ್ದು ಅಂತೇಳ್ಬಿಟ್ಟು ಇಷ್ಟು ದೊಡ್ಡ ಬಾಳೆ ಗಿಡ ರೀಪಾಟ್ ಮಾಡೋದು ಯಾರೂ ಮಾಡಲ್ಲ. ನಾನು ವಿಧಿ ಇಲ್ಲದೆ ಮಾಡ್ತಾಯಿದ್ದೀನಿ. ನೋಡಬೇಕು ಅದೇನು ಸರ್ವೈವಲ್ ಆಗುತ್ತೋ ಇಲ್ವೋ ಒಂದು ಗೊತ್ತಿಲ್ಲ. ಇನ್ನೇನು ಇವಾಗ ಸೀಸನ್ ಅನಿಸುತ್ತೆ, ಅದಕ್ಕೆ ಕಾಯಿ ಬರೋ ಟೈಮು, ಹೂವು ಬರೋ ಟೈಮು ಅನಿಸುತ್ತೆ. ಇವಾಗ ಈ ಥರ ಬೇರು ಡಿಸ್ಟರ್ಬ್ ಮಾಡಿದರೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಧೈರ್ಯ ಮಾಡಿ ಮಾಡ್ತಾಯಿದ್ದೀನಿ. ಬರುತ್ತೆ ಅಂತ ಅಂದ್ಕೊಂಡು ಆಸೆ ಇಟ್ಕೊಂಡು ಮಾಡ್ತಾಯಿದ್ವಿ. ನೋಡಿ ಬೇರೇನು ನಾವು ಒಂಚೂರು ಕಟ್ ಮಾಡಲಿಲ್ಲ. ಬೇರಲ್ಲಿ ಹಳೆ ಮಣ್ಣು ಇರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಉದುರಿಸಿದ್ವಿ. ಉದುರಿಸ್ಬಿಟ್ಟು ನಾವು ಇಡೋದ್ರಿಂದ ಬೇರು ಹರಡ್ಕೊಳ್ಳೋಕ್ಕೆ ಅದಕ್ಕೆ ಇನ್ನೂ ಅನುಕೂಲ ಆಗುತ್ತೆ ಅನ್ನೋ ಇದಕ್ಕೆ ಆ ಮಣ್ಣೆಲ್ಲ ಉದುರಿಸಿದ್ವಿ. ಆ ಮಣ್ಣನ್ನು ಚೆನ್ನಾಗಿದೆ, ಅದಕ್ಕೆ ಗೊಬ್ಬರ ಕಲಸೋಷ್ಟೇ ಇಲ್ಲ, ಆ ಥರ ಇದೆ ನೋಡಿ. ಅದು ಕೆಂಪು ಮಣ್ಣಲ್ಲಿ ನಾನು ಇಟ್ಟಿದ್ದಿದ್ದು. ಇವಾಗ ಆ ಮಣ್ಣು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ವೇಸ್ಟೆಲ್ಲ ಒಂದು ಚೂರು ಅಸಲು ಅದರಲ್ಲಿ ಏನು ಹಾಕಿದ್ವಿ ಅಂತ ನಮಗೆ ಗೊತ್ತಾಗಲ್ಲ, ಆ ಥರ ಇದೆ ನೋಡಿ. ಇವಾಗ ಗಿಡ ಎಲ್ಲ ಮಣ್ಣೆಲ್ಲ ಉದುರ್ಸ್ಕೊಂಡು ತಂದಿದ್ದೀವಿ. ಇದು 18 inches grow bag ready ಮಾಡಿದ್ವಲ್ಲ, ನಾನು ಆ ವೇಸ್ಟ್ ತೆಗೆದಿದ್ದಕ್ಕೆ ಸರಿ ಹೋಯ್ತು ಈ ಗಿಡ ಇಡೋಕ್ಕೆ. ಜಾಗ ಇವಾಗ ಕರೆಕ್ಟಾಗಿ ಆಯಿತು. ಇವಾಗ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಅದನ್ನು ತೆಗೆದಿಲ್ಲ ಅಂದರೆ ಇದು ಮೇಲಕ್ಕೆ ಬಂದುಬಿಡೋದು, ಆಮೇಲೆ ಕೆಳಗಡೆ ಕೊಳೆತ್ಬಿಟ್ಟು ಇನ್ನೊಂಚೂರು ಕೆಳಗೆ ಹೋಗುತ್ತೆ ಅನ್ನಿ. ಆದರೆ ಇವಾಗ ಇಡೋವಾಗ ನಾವು ಬೇರು ಮೇಲೆ ಕಾಣಬಾರ್ದಲ್ವ, ಅದಕ್ಕೆ ನಾನು ಹಿಡ್ಕೊಂಬಿಟ್ಟು ಮತ್ತೆ ಆ ಮಣ್ಣು ತೊಗೊಂಬಂದು ಹಾಕ್ತಾಯಿದ್ದಾರೆ. ನಾನು ಹಿಡ್ದು ನಿಂತಿದ್ದೀನಿ. ಬಾಳೆ ಗಿಡ ದೊಡ್ಡದಲ್ವ, ವಾಲ್ಬಿಡುತ್ತೆ. ಬೇರೂ ಅಗಲವಾಗಿ ಹರಡಿದ್ದೀವಿ ನಾವು, ಅದು ಬೇರು ಬಿಟ್ಕೊಳ್ಳೋಕೆ ಕೆಳಗಡೆ ಈಸಿ ಆಗಲಿ ಅಂತ ನಾವೇ ಸುತ್ತ ಹರಡ್ಬಿಟ್ಟು ಇವಾಗ ನಾನು ಗ್ರೋ ಬ್ಯಾಗಲ್ಲಿ ಇನ್ನೂ ಮಣ್ಣು ಉಳಿಸಿದ್ವಿ, ಅದನ್ನೇ ತಂದು ಹಾಕಿದ್ವಿ. ಯಾಕೆಂದರೆ ಇದಕ್ಕೇನು ಕಲಸಿಲ್ಲ ನಾವು, ಕೆಳಗಡೆ ವೇಸ್ಟ್ ಇದೆ, ಈ ಮಣ್ಣಲ್ಲೇ ಬೇಕಾದಷ್ಟು ಗೊಬ್ಬರದ ಅಂಶ ಇದೆ, ಎರೆಹುಳನೂ ಇದೆ ಅದರಲ್ಲಿ, ಅದರಿಂದ ಅದೇ ಸಾಕಾಗುತ್ತೆ. ನೆಕ್ಸ್ಟ್ ಯಾವಾಗಾರು ಈ ಗಿಡ ಚೇತರಿಸ್ಕೊಂಡು ಹೊಸ ಎಲೆ ಬಂದರೆ ನಾನು ಆವಾಗ ಅದಕ್ಕೊಂಚೂರು ವರ್ಮಿ ಕಂಪೋಸ್ಟು ಹಾಕ್ತೀನಿ. ಇವಾಗ ಸದ್ಯಕ್ಕೆ ಅದಕ್ಕೇನು ಗೊಬ್ಬರ ಕೊಟ್ಟಿಲ್ಲ ನಾವು, ರೀಪಾಟ್ ಮಾಡಿ ಎಪ್ಸಮ್ ಸಾಲ್ಟ್ ಒಂದೇ ಮೇಲೆ ಹಾಕ್ತೀವಿ ಒಂಚೂರು. ಇದು ಈಸಿ ಆಯಿತು. ಈಸಿ ಆಗ್ಬಿಟ್ಟು ಅವತ್ತು ಒಂದು 2-3 ಟಬ್ಬೂ ನಾವು ವೇಸ್ಟ್ ಜಾಸ್ತಿ ಇತ್ತಲ್ವ, ಅದರಿಂದ 2-3 ಟಬ್ ಕೂಡ ನಾನು ರಿಪಾಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತರಕಾರಿಗೆ. ಅದನ್ನು ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ನಾನು ವಿಡಿಯೋ ನೋಡ್ತಿದ್ರೆ, ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ನಾನು ಮಾಡೋ ವಿಡಿಯೋಗಳಿಂದ ಅಂತ ನಿಮ್ಗೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನೋಡೋರು ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇದು ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನನಗೆ ಇನ್ನೂ ಖುಷಿಯಾಗುತ್ತೆ. ನೋಡಿ, ಎಪ್ಸಮ್ ಸಾಲ್ಟ್ ಹಾಕಿದ್ದೀವಿ. ನೋಡಿ ಎಷ್ಟು ದೊಡ್ಡ ಗಿಡ ಇದು. ಆದರೆ ಇನ್ನೂ ಸಸಿ ಏನು ಬಂದಿಲ್ಲ ಸೈಡ್ಗೆ. ಒಂದು ಸಸಿ ಬಂತು ಅಂದರೆ ಹೂವು ಬಿಡೋ ಕಾಲ ಬಂತು ಅಂತಲೇ ಅರ್ಥ ನಮ್ಮಣ್ಣ ಹೇಳ್ತಾಯಿದ್ರು. ಇದು ಮಾತ್ರ ಎಲೆದು ಅನಿಸುತ್ತೆ, ಅದನ್ನೊಂದು ತೆಗಿಬೇಕು. ಇದು 18 ಇಂಚಸ್ಸಲ್ಲೇ ಇಟ್ಬಿಟ್ಟಿದ್ದೀನಿ ಮೊದಲೇ, ಅದು ಸರಿಯಾಗಿದೆ. ಲಾಲ್ಬಾಗಿಂದ ತಂದಿದ್ದು, ಅದರದ್ದೇನು ಪ್ರಾಬ್ಲಮ್ ಇಲ್ಲ. ಇದೊಂದೇ ರೀಪಾಟ್ ಮಾಡಬೇಕಾಗಿತ್ತು. ಆಮೇಲೆ ಎಲೆ ಬಿಡೋದನ್ನು ಗ್ರೋ ಬ್ಯಾಗ್ ವೇಸ್ಟು ಅಂದ್ಕೊಂಡು ಅದನ್ನು ತೆಗಿಬೇಕು. ತೆಗೆದುಬಿಟ್ರೆ ನಾವು ಅದರಲ್ಲಿ ಯಾವ್ದಾದ್ರು ದೊಡ್ಡದು ಹಣ್ಣಿನ ಗಿಡನೋ ಅಥವಾ ತರಕಾರಿ, ಸೋರೆಕಾಯಿ, ಹೀರೆಕಾಯಿ ಅಂಥವೆಲ್ಲ ಹಾಕ್ಕೊಂಡ್ರೆ, ಸೋರೆಕಾಯಿ ಇಷ್ಟು ದೊಡ್ಡ ಬ್ಯಾಗ್ ಸಿಕ್ಕರೆ ಚೆನ್ನಾಗಿ ಬರುತ್ತೆ ಗಿಡ. ಅದರಿಂದ ನಾನು ಅದನ್ನು ತೆಗಿಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ 3-4 ಇದ್ದಾವೆ ಗ್ರೋ ಬ್ಯಾಗ್ ಸೇಮು ಸೈಜು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.